Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಖಾರ ಕಡುಬು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಗೌರಿ ಗಣೇಶ ಹಬ್ಬಕ್ಕೆ ಎಲ್ಲರ ಮನೆಯಲ್ಲೂ ತಪ್ಪದೇ ಮಾಡುವಂಥ ಖಾರ ಕಡುಬು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಕಡಲೆಬೇಳೆ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆ ಇದೆ. ಇದನ್ನು ಒಂದು ಟೂ ತ್ರೀ ಅವರ್ಸ್ ಆದರೂ ನೀರಲ್ಲಿ ಚೆನ್ನಾಗಿ ನೆನೆಸಿ ನಂತರ ಕಡಲೆಬೇಳೆನ ಗ್ರೈಂಡ್ ಮಾಡ್ಕೋಬೇಕು. ಕಡಲೆಬೇಳೆ ಚೆನ್ನಾಗಿ ನೆಂದಿದ್ರೆ ಕಡುಬು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಹಿಡಿಯಷ್ಟು ಸಬ್ಸಿಗೆ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕು ಈರುಳ್ಳಿ. ಈರುಳ್ಳಿನ ತುಂಬ ಸಣ್ಣದಾಗಿ ಕಟ್ ಮಾಡಿ ಒಂದು ಬೌಲ್ಗೆ ಸೇರಿಸ್ಕೋಬೇಕು. ನಂತರ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಸಣ್ಣ ಹೆಚ್ಚಿರೋ ಸಬ್ಸಿಗೆ ಸೊಪ್ಪು, ಇದ್ರ ಜೊತೆಗೆ ಒಂದು ಕಾಯಿ, ಒಂದು ಹಿಡಿ ಕಾಯಿನ ತುರಿದು ಕಾಯಿ ತುರಿನ ಸೇರಿಸ್ಕೋಬೇಕು. ಎರಡು ಉಪ್ಪು ಕಾಯಿ ಅಂತಾರಲ್ಲ ಹಾಗೆ ಎರಡು ಹೋಳು ಕಾಯಿನ ಸಣ್ಣ ತುರಿಲಿ ತುರಿದು ಸೇರಿಸ್ಕೋಬೇಕು. ಅಷ್ಟರಲ್ಲಿ ನಾವು ಹಾಂ ಹಿಟ್ಟು ಕಲಸೋಕೆ ನೀರನ್ನ ಬಿಸಿ ಮಾಡ್ಕೊಂಬಿಡೋಣ. ಕಡುಬು ಎಲ್ಲರ ಮನೆಯಲ್ಲೂ ಒಂದೊಂದು ರೀತಿ ಸ್ಟೈಲಲ್ಲಿ ಮಾಡ್ತಾರೆ. ಒಬ್ರೊಬ್ಬರು ಹಿಟ್ಟನ್ನು ಮುದ್ದೆ ಮಾಡಿ ಹಿಟ್ಟು ಹಿಟ್ಟು ಪಾತ್ರೆಯಲ್ಲಿ ಮಾಡ್ತಾರೆ, ಆ ಥರನೂ ಮಾಡ್ಬೋದು. ನಾವು ಈ ಥರ ಮಾಡ್ತೀವಿ ಅಷ್ಟೇ. ಒಂದೆರಡು ತಮಗೆ ನೀರನ್ನ ಒಂದು ಹಿಡಿ ಕಲ್ಲುಪ್ಪು ಜೊತೆ ಬಿಸಿ ಮಾಡ್ಕೋತೀವಿ, ಕುದಿಸ್ಕೋತೀವಿ. ಇದನ್ನು ಫ್ಲೇಮ್ನ ಆಫ್ ಮಾಡಿ ನೀರು ಬೆಚ್ಚಗಿರಬೇಕು ಅಂತ ಒಂದು ಪ್ಲೇಟ್ನ ಮುಚ್ಚಿ ಹಾಗೆ ಬಿಸಿ ಇಟ್ಕೊಂಡಿರ್ತೀವಿ. ನಂತರ ನಾವಿಲ್ಲಿ ಹಿಟ್ಟು ಕಲಸೋಕೆ ರೆಡಿ ಮಾಡ್ಕೊಂಬಿಡೋಣ. ಒಂದು ತ್ರೀ ಕಪ್ಪಷ್ಟು ಅಕ್ಕಿ ಹಿಟ್ಟಿದೆ. ಇದನ್ನು ಕಡುಬುಗೆ ಅಂತಲೇ ಮಿಲ್ ಮಾಡಿಸ್ಕೊಂಬಂದಿರೋದು. ತುಂಬ ನೈಸಾಗಿ ಮಿಲ್ ಮಾಡಿಸಿರೋವಂಥ ಅಕ್ಕಿ ಹಿಟ್ಟು. ಇದಕ್ಕೆ ಬೈಂಡಿಂಗೋಸ್ಕರ ಒಂದು ಎರಡು ಎರಡು ಹಿಡಿ ಆಗುವಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀವಿ. ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟು ಬೇಡ ಅಂದರೆ ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡ್ಕೋಬೋದು. ಇದೆರಡನ್ನು ಮಿಕ್ಸ್ ಮಾಡಿಕೊಂಡು ನಂತರ ಕಾಯಿಸಿರೋವಂಥ ಬಿಸಿ ನೀರನ್ನ ಹಾಕ್ತಾ ಹಿಟ್ಟನ್ನ ಕಲಿಸ್ಕೋಬೇಕು. ಕೈಯಲ್ಲಿ ಮುಟ್ಟೋಕ್ಕೆ ಸ್ವಲ್ಪ ಬಿಸಿ ಇರೋದ್ರಿಂದ ಒಂದು ಸ್ಪೂನಲ್ಲಿ ನಾವು ಒಂದು ಹದಕ್ಕೆ ಬರೋವರೆಗೂ ಬಿಸಿ ನೀರು ಹಾಕ್ತಾ ತಿರುಗಿಸ್ತಾ ಇರಬೇಕು. ಯಾವಾಗ ಕೈಯಲ್ಲಿ ಮುಟ್ಟೋಕ್ಕೆ ಆಗುತ್ತೆ ತ ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದೋಂಗೆ ಕೈಯಲ್ಲಿ ಚೆನ್ನಾಗಿ ನಾದಿ ಹಿಟ್ಟನ್ನ ಕಲಸಿಟ್ಕೋಬೇಕು. ತುಂಬ ಸಾಫ್ಟಾಗಿ ಕಲಿಸ್ಬೇಕು. ನೋಡಿ, ಈ ಹದದಲ್ಲಿ ಕಲಸಿಟ್ಕೋಬೋದು. ಎರಡೇ ಉಂಡೆ ಮಾಡಬೇಕು ಅಂತ ಏನಿಲ್ಲ, ಕೈಗೆ ಬಿಸಿ ತಾಗದೇ ಇರೋ ರೀತಿ ನಿಧಾನವಾಗಿ ಮಾಡಿರೋದ್ರಿಂದ ಎರಡು ಉಂಡೆಗಳಾಗಿದೆ. ಇದನ್ನು ಮುಚ್ಚಿ ಸ್ವಲ್ಪ ಹಂಗೆ ಇಡೋಣ, ಬೆಚ್ಚಗಿರಬೇಕು. ಹಿಟ್ಟು ಆರೋಗೋದು ತಣ್ಣಗಾಗೋದು ಆ ಥರ ಆಗಬಾರ್ದು. ನಂತರ ನಾವಿಲ್ಲಿ ಕಡಲೆಬೇಳೆನ ಗ್ರೈಂಡ್ ಮಾಡ್ಕೊಂಬಿಡೋಣ. ಇದ್ರ ಜೊತೆಗೆ ನಾನು ಹಸಿಮೆಣಸಿನ್ಕಾಯಿನೂ ಗ್ರೈಂಡ್ ಮಾಡೋಕೆ ಹಾಕ್ಕೊತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿ ಹಾಕೋಬೋದು, ಮಕ್ಕಳು ತಿನ್ನುವಾಗ ಬಾಯಿಗೆ ಸಿಕ್ಕಿದ್ರೆ ಖಾರ ಅಂತಾರೆ ಅಂತ ನಾನಿಲ್ಲಿ ಗ್ರೈಂಡ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನುಣ್ಣದಾಗಿ ಗ್ರೈಂಡ್ ಮಾಡಿ ನಾವು ಈರುಳ್ಳಿ ಎಲ್ಲ ಸೇರಿಸಿದ್ವಲ್ಲ ಅದೇ ಬೌಲ್ಗೆ ಸೇರಿಸ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾವು ಕಲಸಿಟ್ಟಿರುವಂಥ ಅಕ್ಕಿ ಹಿಟ್ಟಲ್ಲಿ ಒಂದು ಸಣ್ಣ ಉಂಡೆ ತೊಗೊಂಡು ಕೈಯಲ್ಲೇ ನಾವು ಈ ಥರ ಚಪಾತಿ ಹಿಟ್ಟಿ ಲಟ್ಟಿಸ್ತೀವಲ್ಲ ಹಾಗೆ ಕೈಯಲ್ಲೇ ತಟ್ಕೊತ ಅಗಲವಾಗಿ ಮಾಡ್ಕೋಬೇಕಷ್ಟೆ. ಕೈಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಕೈಗೆ ಅದ್ಕೊಂಡು ನಾವು ಈ ಥರ ಅಗಲವಾಗಿ ಮಾಡಿ ಅದರೊಳಗಡೆ ಮಾಡಿರೋಂಥ ಖಾರ ಫಿಲ್ಲಿಂಗ್ ಏನಿದೆ ಈರುಳ್ಳಿದು ಮತ್ತು ಕಡಲೆಬೇಳೆದು ಅದನ್ನು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿ ಫೋಲ್ಡ್ ಮಾಡಿ ಕಡುಬು ಶೇಪಲ್ಲಿ ನಾವು ಈ ಥರ ಮಡಚ್ಕೊಂಡು ಎಡ್ಜಸ್ನೆಲ್ಲ ನೀಟಾಗಿ ಮಡಚ್ಬಿಟ್ರೆ ಆಗೋಯ್ತು, ಕಡುಬು ರೆಡಿ ಆಗುತ್ತೆ. ಇದನ್ನು ನಾವಿವಾಗ ಸ್ಟೀಮ್ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಸ್ಟೀಮ್ ಮಾಡೋಕ್ಕೆ ನಿಮ್ಮ ಮನೇಲಿ ಸ್ಟೀಮರ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಸುಲಭವಾದ ಮೆಥಡ್ ಅಂದರೆ ಇಡ್ಲಿ ಪಾತ್ರೆ. ಇಡ್ಲಿ ಪಾತ್ರೆ ಒಳಗೆ ನಾವು ಸ್ಟೀಮ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಇದೇ ರೀತಿ ಮಾಡಿ ಕೈಯಲ್ಲೇ ಮಾಡ್ಬೋದು ಆರಾಮ್ಸೆ. ಶೇಪ್ ಕೂಡ ಚೆನ್ನಾಗಿ ಬರುತ್ತೆ, ಈಸಿ ಆಗುತ್ತೆ, ಫಾಸ್ಟಾಗಿ ಆಗುತ್ತೆ. ನಾನು ಹೇಳ್ದಂಗೆ ಇಡ್ಲಿ ಪಾತ್ರೆಗೆ ಪ್ಲೇಟ್ ಇರುತ್ತಲ್ಲ, ಇದಕ್ಕೆ ನಾವು ಎಣ್ಣೆನ ಗ್ರೀಸ್ ಮಾಡಿಕೊಂಡು ಇದ್ರ ಮೇಲೇ ಒಂದೊಂದೇ ಕಡುಬು, ಎಷ್ಟು ಕಡುಬು ಆಗುತ್ತೆ ಅಷ್ಟನ್ನು ಇಟ್ಟು ಸ್ಟೀಮ್ ಮಾಡ್ಕೋಬೋದು. ಇಡ್ಲಿ ಪಾತ್ರೆನ ಬಿಸಿ ಮಾಡೋಕೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ತಮಗೆ ನೀರನ್ನ ಹಾಕಿ ನೀರು ಸ್ವಲ್ಪ ಕುದಿ ಬರೋ ಅಷ್ಟರಲ್ಲಿ ನಾವು ಪ್ಲೇಟ್ಗೆಲ್ಲ ಎಣ್ಣೆನ ಗ್ರೀಸ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಕಡುಬುಗಳನ್ನ ಒಂದೊಂದೇ ಜೋಡಿಸ್ಕೋಬೇಕು. ಒಂದ್ರ ಮೇಲೆ ಒಂದು ಇಡಬೇಡಿ, ಅದು ಬೇಯುವಾಗ ಅಂಟ್ಕೊಂಬಿಡುತ್ತೆ ಒಂದಕ್ಕೊಂದು. ಬಿಡಿ ಬಿಡಿಯಾಗಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಇಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದರೂ ಚೆನ್ನಾಗಿ ಸ್ಟೀಮ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಖಾರ ಕಡುಬು ರೆಡಿಯಾಗಿ ಹೋಗ್ಬಿಡುತ್ತೆ. ಸೂಪರಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಬ್ಬಕ್ಕೆ ಎಲ್ಲರ ಮನೆಯಲ್ಲೂ ತಪ್ಪದೆ ಮಾಡ್ತಾರೆ. ಮಾಡೋ ರೀತಿ ಸ್ವಲ್ಪ ಡಿಫ್ರೆಂಟ್ ಇರ್ಬೋದು. ನಾವು ಈ ರೀತಿ ಮಾಡ್ತೀವಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಈ ಮೆಥಡ್ ಈಸಿ ಅನಿಸಿದ್ರೆ ನೀವು ಎಲ್ಲರೂ ಇದನ್ನು ಟ್ರೈ ಮಾಡ್ಬೋದು. ಸೂಪರಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಬಿಸಿ ಬಿಸಿಯಾಗಿ ಖಾರ ಕಡುಬು ತಿಂತಾಯಿದ್ರೆ ವಾವ್. ಒಂದು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ, ಒಳಗಡೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ನೀವು ನೋಡ್ತಾ ಇರ್ಬೋದು ಟೆಕ್ಸ್ಚರ್ ಎಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತಿನ್ನೋಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. I hope ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ.